ಸಾರ್ವಜನಿಕರ ಆಸ್ಪತ್ರೆಯಲ್ಲೂ ಅಷ್ಟೇ, ನಾನು ಹೋಗಿದ್ದೀನಿ ಚಿಂತಾಮಣಿಗೆ, ಒಬ್ಬ ಡಾಕ್ಟರ್ ಆಗಿ ಸ್ಟೆಥೋಸ್ಕೋಪ್ ಇಟ್ಬಿಟ್ಟು ಚೆಕ್ ಮಾಡಿ ಅವ್ರು ಯಾವುದೇ ರೋಗಿಗೆ ಯಾವುದೇ ಸಮಸ್ಯೆ ಇದೆ ಅಂತ ತಿಳಿಸ್ಬೇಕು. ಚೇರ್ಸ್ ಹಾಕ್ಬಿಟ್ಟು ನಿಮ್ಗೆ ಏನಿದೆ ಅಂತಂದ್ರೆ, ನನಗೆ ಈ ಥರ ನೆಗಡಿ ಇದೆ, ಕೆಮ್ಮು ಇದೆ ಅಂತಂದ್ರೆ ದೂರದಿಂದ ರೆಸಿಪ್ಟ್ ಬರ್ಕೊಡ್ತಾರೆ ಸರ್ ಅವರು.
ಏನ್ ರೆಸಿಪ್ಟ್ ಬರ್ದು ಕೊಡ್ತಾರಮ್ಮ?
ನೆಗಡಿ ಒಂದು ಇಂಜೆಕ್ಷನ್ ಬರ್ಕೊಡ್ತಾರೆ ಅಷ್ಟೇ, ಯಾವುದೇ ಥರದ್ದು ಚೆಕ್ ಮಾಡಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲಾ ಸೌಲಭ್ಯಗಳು ಉಂಟು, ಆದ್ರೆ ಹೊರಗಡೆ
ಈಗ ನಾನು ಹೋಗಿ ಬಂದಮ್ಮ, ಬೆಳಿಗ್ಗೆ 9:30ಗೆ ನಾನು ಅಲ್ಲಿ ವಿಸಿಟ್ ಕೊಟ್ಟು ಎಲ್ಲ ಪೇಷಂಟ್ಗೂ ಮಾತಾಡಿ ಬಂದೆ. ಬಟ್ ನನಗೆ ಈ ರೀತಿ ಯಾವುದು ದೂರು ಬರಲಿಲ್ಲ ತಾಯಿ. ಒಂದು ದೂರು ಬಂದಿದ್ದೇನು ಅಂತ ಹೇಳಿದ್ರೆ, ಅವ್ರ ಔಷಧನ ಹೊರಗೆ ಬರ್ದಿದ್ದು ಎರಡು ಪೇಷಂಟ್ ಹೇಳ್ಕೊಟ್ರು. ಈಗ ನಾವು ಇಲ್ಲಿ ಬರೋಕ್ಕಿಂತ ಮುಂಚೆ ನಾವು ಅಲ್ಲಿ ವಿಸಿಟ್ ಮಾಡ್ಕೊಂಡೇ ಬಂದಿದ್ದೀವಿ, ಅರ್ಥ ಆಯ್ತಲ್ಲ? ಯಾವ ಪೇಷಂಟು ಯಾವುದು ಕಂಪ್ಲೇಂಟ್ನ ಹೇಳಿಲ್ಲ ನಮಗೆ. ಇವನ್ ಅವ್ರು ಊಟ ಮಾಡಿದಂಥ ದವಸ ಧಾನ್ಯಗಳನ್ನು ಸಹಿತ ಪರಿಶೀಲನೆ ಮಾಡಿ ಬಂದಿದ್ವಿ ನಾವು.
ಹೇಳಿಲ್ಲ ಸರ್. ನಾವು
ಈಗ ಇರುವಂಥ ಟಾಯ್ಲೆಟ್ಸ್ಗಳನ್ನು ಸಹಿತ ಚೆಕ್ ಮಾಡಿ ಬಂದಿದ್ದೀವಿ.
ಊಟದ ವ್ಯವಸ್ಥೆ ಎಲ್ಲ ಸರಿ ಇದೆ ಸರ್, ಊಟದ ವ್ಯವಸ್ಥೆ ಸರಿ ಇದೆ, ಟಾಯ್ಲೆಟ್ಸ್ ಎಲ್ಲ ನೀಟಾಗಿದೆ.
ಈಗ ನೀವು ಹೇಳೋ ಪ್ರಕಾರ ಅವರು ನಿಮಗೆ ಸರಿಯಾಗಿ ಮಾತಾಡಬೇಕು ಅಂತ ಅಲ್ವಾ?
ಹೌದು ಸರ್.
ಓಕೆ, ಈ ರೀತಿ ಮಾತಾಡಿದ್ರೆ 50% ಅಲ್ಲೇ ಕಡಿಮೆ ಆಗ್ಬಿಡ್ತದೆ ಅವ್ರ ರೋಗ.
ಹೌದು ಸರ್.
ಅದು ಹೇಳಿದ್ದೀವಿ, ವೈದ್ಯರಿಗೆ ಹೇಳಿದ್ದೀವಿ ನಾವು. ಡಿಸ್ಟ್ರಿಕ್ಟ್ ಸರ್ಜನ್ ಅಲ್ಲಿ ನಮ್ಮ ಚಿಂತಾಮಣಿ ಆಸ್ಪತ್ರೆಗೆ ಹೇಳಿದ್ವಿ. ತಾಲೂಕು ಹೆಲ್ತ್ ಆಫೀಸರ್ ಬಂದಿರ್ಬೇಕಲ್ಲ ಇಲ್ಲಿ, ಅವರು ಅದು ಔಷಧನ ದಯವಿಟ್ಟು ಪ್ರೀಚಿಂಗ್ ಆಗ್ತಾ ಇರ್ಬೇಕು ಸರ್, ಮೇಲೆ ಮೇಲೆ ಕೌನ್ಸಿಲಿಂಗ್.
ಹೌದು.
ಯಾವ ರೀತಿ ನೋಡಿ, ನಮ್ಮ ಎಲ್ಲ ಕೆಲವೊಂದಿಷ್ಟು ಸ್ವಾಮೀಜಿಗಳು ಆಮೇಲೆ ಗುರುಗಳು ಮೇಲೆ ಮೇಲೆ ಪ್ರೀಚ್ ಮಾಡ್ತಾರೆ. ಈ ಫಾರ್ ಎಕ್ಸಾಂಪಲ್ ನಮ್ಮ ಯೋಗಿ ಇವರೆಲ್ಲ ಮಾಡ್ತಾರಲ್ಲ ಅಂತ ಮೇಲೆ ಮೇಲೆ ನೀವು ಸಹಿತ ನಿಮ್ಮ ವೈದ್ಯರಿಗೆ ಮೇಲೆ ಮೇಲೆ ಪ್ರೀಚ್ ಮಾಡ್ತಾ ಇರಬೇಕು. ಯಾವ ರೀತಿ ಬಿಹೇವ್ ಮಾಡಬೇಕು, ಪಬ್ಲಿಕ್ ಬಿಹೇವಿಯರ್. ಪಬ್ಲಿಕ್ ಜೊತೆ ನಿಮ್ಮ ಹತ್ರ ಬಂದಾಗ ಶ್ರೀಮಂತರು ಏನ್ ಮಾಡ್ತಾರೆ, ವೈದ್ಯರ ಹತ್ರ ಶ್ರೀಮಂತ ಆಸ್ಪತ್ರೆಗೆ ಹೋಗ್ತಾರೆ, ಬಹಳ ಕಾಸ್ಟ್ಲಿ ಇರುವಂತ. ಬಡವರು ಏನ್ ಮಾಡ್ತಾರೆ, ನಿಮ್ಮ ಆಸ್ಪತ್ರೆಗೆ ಬರ್ತಾರೆ. ಅವ್ರಿಗೆ ಚೆನ್ನಾಗಿ ಮಾತಾಡಿ, ಒಂದು ರೀತಿಯಿಂದ ಚೆನ್ನಾಗಿ ಮಾತಾಡಿದ್ರಂದ್ರೆ ಅವ್ರ ರೋಗ 50% ಅಲ್ಲೇ ಕಡಿಮೆ ಆಗಿ ಹೋಗ್ಬಿಡ್ತದೆ. ಉಳಿದಿದ್ದ 50% ಏನಿರ್ತದೆ ಅಂತಂದ್ರೆ ನಿಮ್ಮ ಮೆಡಿಸಿನ್ ಮೇಲೆ ಆಗ್ತದೆ. ಆ ಹ್ಯೂಮನ್ ಟಚ್ ಏನಿದೆಯಲ್ಲ ಅದು ಬೇಕಂತ ಮೇಡಮ್ ಹೇಳ್ತಾ ಇರೋದು. That is very important.
ಇನ್ನೊಂದು ಮಹಿಳೆಯರು.